ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಓಹೋ ಗೆಳೆಯ, ಈಗಪ್ಪ ಇಲ್ಲ.
ಪ್ರಾರಂಭ ಆದಾಗಿ.
ಓ, ಅವಾಗಿಂದ ಸರ್. ಹಾಂ ಹಾಂ.
ಕಂಟಿನ್ಯೂಸ್ ಆಗಿ.
ಆಯಿತು, 43 years.
43 years sir.
ಇನ್ನು
ಗೌರ್ಮೆಂಟ್ ಸರ್ವಿಸಲ್ಲಿ ರಿಟೈರ್ಡ್ ಆಗ್ಬಿಡ್ತಿದ್ರಿ ಸರ್. ಗೌರ್ಮೆಂಟ್ ಸರ್ವಿಸಲ್ಲಿ ಇದ್ರೆ ಮೋಸ್ಟ್ಲಿ ರಿಟೈರ್ಡ್ ಆಗಿ ಕಳಿಸ್ಬಿಡ್ತಿದ್ರು ಮನೆಗೆ.
ನಮ್ಮಲ್ಲಿ ಕೈ ಕಾಲು ಗಟ್ಟಿ.
ಇಲ್ಲಿಗೆ.
ಅಷ್ಟೇ ರೆಸ್ಟ್ ಕೊಡ್ಬೇಕು.
ಹಾಂ.
ಯಾರು ಇರಲ್ಲ. ಯಾರು ನಾನು ಸದ್ಯದಲ್ಲೇ ಮಧ್ಯದಲ್ಲೇ ಕೈ ಬಿಡಬೇಕಾಯ್ತು.
ಭಾಳ ಇಷ್ಟ.
ನಾನು ಸತ್ಯ 6 ತಿಂಗಳಿಗೆ
ಹಾಂ, ಅಲ್ಲೇ.
ಹಲೋ ಪೊಲೀಸ.
ಗಣಪತಿಗೆ ಗಲಾಟೆ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಏ ಬೇಡ, ಹೋಗೋಣ ಅಂತಾರೆ ಇವರು ಈಗ.
ಹಲೋ. ಹಾಂ. ಏ ಅಲ್ಲ, ಆ ರೂಟಲ್ಲಿ ಹೋಗ್ತಾ ಹೋಗು ಅಂತಂದೆ ಅಷ್ಟೆ. ಹ್ಞೂ, ಸರಿ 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 ಸರಿ. ಈಗ ಊಟಗಳಿಗೆ ಪೆಟ್ರೋಲ್ ಚಾರ್ಜ್ ಎಕ್ಸ್ಟ್ರಾ ಆಗಲ್ಲ. ನಾವು ಬರೀ ಹುಣಸೂರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಹೋಗಿ ಬರೋದು. ಸರಿ. ಹ್ಞೂ. ಬಹುತೇಕ ಪೇಪರ್ಗಳು ನಿಂತೋಗಿರ್ಬೇಕಲ್ಲ, ಬಹುತೇಕ ಪೇಪರ್ಗಳು ನಿಂತೋಗಿರ್ಬೇಕಲ್ಲ.
ಹಾಂ. ಓ, ಎಷ್ಟೋ ನಿಂತೋಗಿದೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಪತ್ರಿಕೆ ನಿಂತೋಗಿದೆ, ಮೂಕನಾಯಕ ಅದರಿಂದ.
ಸಂಜೆ ಎಕ್ಸ್ಪ್ರೆಸ್ಸು.
ಎಲ್ಲ ಪೂರ್ತಿ.
ಸಮಾಚಾರ.
ಇದು ಮಹಾತ್ಮ ಗಾಂಧೀಜಿಯವ್ರ ಪತ್ರಿಕೆ.
ಹರಿಜನ್.
ಹರಿ. ಅವ್ರ ಮತ್ತೆ ಹಿಂದಿನ ಕಾಲದ ನೋಟು, ಹಿಂದಿನ ಕಾಲದ ನೋಟು.
ಇದು ಇದೆಯಾ? ಈಗಿಲ್ಲ ಅಲ್ವಾ?
ಇಲ್ಲ.
ವೈಬ್ರೆಂಟ್.
ವೈಬ್ರೇಟ್. 99% ಎಲ್ಲ ದುಡ್ಡು ಕೊಟ್ಟೆ ಕೊಂಡ್ಕೊಂಡಿರೋದು ಇದನ್ನು ನಾನು.
ಇದು ಇಲ್ಲ.
ಹ್ಞೂ ಹ್ಞೂ.
ಸರ್, ಒಂದು 5 ನಿಮಿಷ ಸರ್, ಬರ್ತಾರೆ. 5 ನಿಮಿಷ.
ನೀವೇ ಮಾತಾಡ್ಬಿಡಿ, ಪ್ರಿನ್ಸಿಪಾಲ್ ಎತ್ತಬೇಕು
Yes sir.
ಅಲ್ವಾ ಸಂಜೆ?
ಹ್ಞೂ.
ಗಾಲನ ಗಾಲಿ ಇದೆ ಒಂದು.
ಕರಿಗಾಲ, ಕರಿಗಾಲ.
ಅಲ್ಲ, ಇದು ನೀರು ಚೆನ್ನಾಗಿ ಕಾಣುತ್ತಲ್ಲ.
ಗಾಲ, ಗಾಲಿ.
ಹಾಂ, ಫೋನ್ ಮಾಡ್ತೀನಿ ಸರ್. ಕ್ಲಾಸಲ್ಲಿದ್ದಾರೆ, ಈಗ 1 ಗಂಟೆಗೆ ಬಿಡುತ್ತೆ. ರಿಸೀವ್ ಮಾಡ್ತಾರೆ ಅವ್ರು ಫೋನ್ ಕ್ಲಾಸಲ್ಲಿ. ಸರಿ. ಹಾಂ ಸರ್.
ಮಾಡಿ ನಾನು 3 ವರ್ಷ ಆಯಿತು. 3 ವರ್ಷದಿಂದ ಈಗ ನಾನು ಇದಕ್ಕೆ ಹೊರಗಡೆ ತಂದಿದ್ದೀನಿ. ಇದ್ರ ಉದ್ದೇಶ ಏನಪ್ಪ ಅಂತಂದರೆ, ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕು ಹಾಗೂ ಪತ್ರಿಕೆ ಓದೋ ಹವ್ಯಾಸವನ್ನು ಬೆಳೆಸ್ಕೋಬೇಕು ಅಂತ ಒಂದು ಇದು ಮಾಡಿದ್ದೀನಿ. ಇದು ನನ್ನ ಜೊತೆಗೆ ನನ್ನ ಸಹೋದರ ನನಗೆ ಸಹಾಯ ಮಾಡಿದ್ದಾರೆ. ಇಷ್ಟನ್ನು ಸಂಗ್ರಹಿಸಬೇಕು. ಇದನ್ನೆಲ್ಲವೂ ನನ್ನ ದುಡ್ಡು ಕೊಟ್ಟೆ ಕೊಂಡ್ಕೊಂಡು ಇದನ್ನು ಮಾಡಿದ್ದೀನಿ. ಕೆಲವೆಲ್ಲ ಸ್ನೇಹಿತರುಗಳು ತಂದುಕೊಟ್ಟಿದ್ದಾರೆ. ಆದರೂ ಇನ್ನೂ ಸಂಗ್ರಹಿಸಬೇಕು. ಇಡೀ ನಮ್ಮ ಭಾರತದಲ್ಲಿ ಐದೇ ಜನ ನ್ಯೂಸ್ ಪೇಪರ್ಸ್ ಕಲೆಕ್ಟೆಡ್, ಐದೇ ಜನ ಇರೋದು. ಅವು ಐದೇ ಜನ. ಅದರೊಳಗಡೆ ಒಬ್ಬರು ಕರ್ನಾಟಕದವರು. ಅವರು ಮಂಗಳೂರಿನಲ್ಲಿ ಇದರೊಳಗಿದ್ರು, ನಾನು ಚಿಕ್ಕಬಳ್ಳಾಪುರದಲ್ಲಿದ್ದಾರೆ. ಅವರು ನನಗೆ ಮಾರ್ಗದರ್ಶಕರಾಗಿದ್ದರು. ಆದ್ದರಿಂದ ನಾನೊಬ್ಬ ಪತ್ರಕರ್ತ ಆಗಿ ನಾನು ಇಷ್ಟನ್ನೆಲ್ಲವನ್ನು ನಾನು ಸಂಗ್ರಹಿಸಿ ಇದು ಮಾಡಿದ್ದೀನಿ. ನನಗೊಂದು ಎಲ್ಲಿಂದ ಸ್ಥಳ ಅವಕಾಶನೂ ಮಾಡಿಕೊಟ್ಟಿದ್ದಾರೆ. ತುಂಬ ಅವರಿಗೆ ನಾನು ಆಭಾರಿಯಾಗಿದ್ದೀನಿ. ಹಾಗೂ ನನ್ನ ಸೋದರನಿಗೂ ಸಹ ನಾನು ಆಭಾರಿಯಾಗಿದ್ದೀನಿ.
ಹೇಳಿ.
ಇದು ಎಲ್ಲ ಪತ್ರಿಕೆಗಳು ಇದೆ. ತಮಿಳು, ಹಿಂದಿ, ಕನ್ನಡ, ಇಂಗ್ಲೀಷು, ಮರಾಠಿ ಎಲ್ಲ ಇದೆ. ಇನ್ನೂ ಪತ್ರಿಕೆಗಳನ್ನ ನಾನು ಸಂಗ್ರಹಿಸಬೇಕು. ಆದ್ದರಿಂದ ಎಲ್ಲರ ಒಂದು ಸಹಾಯನೂ ನಮ್ಗೆ ಬೇಕು ಅಂತ ನಾನು.
ಎಷ್ಟು ಪತ್ರಿಕೆಗಳಿದಾವೆ?
ಟೋಟಲ್ ಎಷ್ಟು ಪತ್ರಿಕೆ ಇದೆ?
ಈಗ ಸರ್ 900 ಪತ್ರಿಕೆ ಇದೆ. 900, 1000 ತನಕ ಇದೆ. ಬಟ್ ಇನ್ನು ಕೆಲವನ್ನೇ ಜೋಡಿಸಿಲ್ಲ. ಸ್ವಲ್ಪ ಸ್ಥಳದ ಸಣ್ಣದೊಂದು ಸಮಸ್ಯೆ ಇರೋದ್ರಿಂದ ಇನ್ನು ದೊಡ್ಡ ದೊಡ್ಡದು ಬೇಕು. ಯಾಕೆಂದರೆ ಮಕ್ಕಳನ್ನ ನೋಡಲಿಕ್ಕೆ ಒಂದು ಅವಕಾಶ ಆಗಬೇಕು.
ಅಲ್ಲ, ಎಷ್ಟು ವೆರೈಟಿ ಪತ್ರಿಕೆಗಳಿದೆ?
ಹಾಗಾಗಿ ಯಾವ್ದು ಹೇಳಿ?
ಎಷ್ಟು?
900 ಪತ್ರಿಕೆ ಇದೆ.
900 ವೆರೈಟಿ ಇದ್ದಂಗೆ ಇಲ್ವಲ್ಲ?
900 ವೆರೈಟಿ ಅಂದರೆ ಇದು ವಾರಪತ್ರಿಕೆ ಅದು ಇದೆಲ್ಲ.
ಇಲ್ಲ ಸರ್, ಕರೆಕ್ಟಾಗಿ ನನಗೆ 900 ಪತ್ರಿಕೆ, ದಿನಪತ್ರಿಕೆಗಳು, ವಾರಪತ್ರಿಕೆ, ಪಾಕ್ಷಿಕ ಪತ್ರಿಕೆ ಎಲ್ಲವೂ ಸೇರಿಕೊಂಡಿದೆ.
ಸೇರಿ.
ಎಲ್ಲವೂ ಇದೆ, ಎಲ್ಲ ಭಾಷೆಗಳೂ ಇದೆ.
ನಿಮ್ಮ ಹೆಸರು?
ಅದು ಇನ್ನೂ ಸಂಗ್ರಹಿಸಬೇಕು. ಬೇರೆ ಬೇರೆ ಊರುಗಳಿಗೆಲ್ಲ ಹೋಗಬೇಕು, ಊರುಗಳನ್ನ ನಾನು ಕಲೆಕ್ಟ್ ಮಾಡ್ಕೊಂಡು ಬರಬೇಕು.
ಎಷ್ಟು ದಿನದಿಂದ ಮಾಡ್ತಿದ್ದೀರಿ?
ಅದು ಮಾಡಿದ್ದೀನಿ. ನನ್ನ ಉದ್ದೇಶ ಏನಪ್ಪ ಅಂತಂದರೆ, ಇಡೀ ಕರ್ನಾಟಕ ರಾಜ್ಯಾದ್ಯಂತ 30 ಜಿಲ್ಲೆಗಳಲ್ಲಿ 30 ಜಿಲ್ಲೆಗಳ ಪತ್ರಿಕೆಗಳನ್ನ ಸಂಗ್ರಹಿಸಬೇಕು ಅಂತ.
ನಿಮ್ಮ ಹೆಸರು?
ಈಗ ಸದ್ಯಕ್ಕೆ ನನಗೆ 2 ವರ್ಷ ಆಯಿತು. ನಾನು ಈಗ ನಾನು ಇಲ್ಲಿ ತನಕ ಬರೋ ತನಕ 2 ವರ್ಷ ಆಯಿತು.
ನಿಮ್ಮ ಹೆಸರು?
ನನ್ನ ಹೆಸರು ನರಸಿಂಹ ಅಂತ. ಪಾವನಂ ಪತ್ರಿಕೆ ಸಣ್ಣದು ಪಾವನಂ ಪತ್ರಿಕೆ.
ಅವರು ನಂಬರ್ ಆಫ್ ಬುಕ್ಸ್
ಆನಂದ ಆಫೀಸರು.
ಇವತ್ತು ಮಧ್ಯಾಹ್ನ 2:30ಗೆ ಎಷ್ಟು ಸಾಧ್ಯ ಆಯಿತು ಅಷ್ಟು ಪ್ರೈಸ್ ಮುಖಾಂತರ ಒಂದು ಸ್ಪರ್ಧಾ, ಒಂದು ನೆನಪಲ್ಲಿ ಇಟ್ಕೋಬೇಕು ನಮಗೆ. ಅದು ನಾವು ಆ ಒಂದು ಕಂಡೀಷನ್ ಮೇಲೆ ಹೊರಗಡೆ.
ಕಾಲೇಜಿನಲ್ಲಿ.
ಈಗ ಇವತ್ತು ಮಧ್ಯಾಹ್ನ 2:30 ಒಂದು ಕಾಂಪಿಟೇಷನ್ ಮಾಡ್ತಾರೆ. ಸೊ ಅವರು ಪ್ರೈಸ್. ನಮಸ್ಕಾರ. ಈ ದಿನ ನಮ್ಮ ಸರ್ಕಾರಿ ಪ್ರಥಮ ದರ್ಜಾ ಕಾಲೇಜು ನಂಜನಗೂಡು, ಇಲ್ಲಿ ಗ್ರಂಥಾಲಯ ವಿಭಾಗದಲ್ಲಿ ಶ್ರೀಯುತ ಶ್ರೀನಿವಾಸ್ ಸರ್ ಅವರ ಒಂದು ಸುಮಾರು ಅವರ ವಾರಪತ್ರಿಕೆ ಹಾಗೂ ದಿನಪತ್ರಿಕೆಗಳ ಕಲೆಕ್ಷನ್ಸು ಸುಮಾರು 900ಕ್ಕೂ ಹೆಚ್ಚು ಇಲ್ಲಿ ಅವರ ಒಂದು ಉಗ್ರಾಣದಲ್ಲಿ ಇತ್ತು. ಅದು ಇವತ್ತಿನ ದಿನ ನಮ್ಮ ಕಾಲೇಜಿನಲ್ಲಿ ಗ್ರಂಥಾಲಯದಲ್ಲಿ ಅದನ್ನು ಎಕ್ಸಿಬಿಷನ್ ಪ್ರದರ್ಶನಕ್ಕಿಟ್ಟಿದ್ದೀವಿ. ಕಾರಣ ಇಷ್ಟೇ, ಇವತ್ತಿನ ದಿನದಲ್ಲಿ ಮಕ್ಕಳುಗಳು ಹೆಚ್ಚಾಗಿ ಅವರ ಒಲವು ಎಲ್ಲೋ ಒಂದು ಕಡೆ IT ಕಡೆ ಹಾಗೂ ಮೊಬೈಲ್ಗಳಿಗೆ ಒಳಗಾಗ್ತಾ ಇದ್ದಾರೆ. ಆದರೆ ಈ ಒಂದು ಪೇಪರ್ ಅಂದರೆ ವಾರಪತ್ರಿಕೆಗಳನ್ನ ಪ್ರದರ್ಶನ ಮಾಡೋದ್ರಿಂದ ಆ ಮಕ್ಕಳಿಗೆ 1830-40ನೇ ವರ್ಷದಿಂದ ಇವತ್ತಿನವರೆಗೂ ಯಾವ್ಯಾವ ಪೇಪರ್ ಇದೆ, ನಮ್ಮ ಕರ್ನಾಟಕದಲ್ಲಿ ಮುಖ್ಯವಾಗಿ ಮಂಗಳೂರು ಸಮಾಚಾರ ಕರ್ನಾಟಕದ ಮೊಟ್ಟ ಮೊದಲ ಪತ್ರಿಕೆ, ಅದು ಹ್ಯಾಂಡ್ ರಿಟನ್ ಇರೋಂಥದ್ದು. ಆ ಒಂದು ಕಲೆಕ್ಷನಿಂದ ಹಿಡಿದು ಗಾಂಧಿಯವರ ಒಂದು ಹರಿಜನ ಪತ್ರಿಕೆ ಇರ್ಬೋದು ಅಥವಾ ಬಾಬಾ ಸಾಹೇಬ್ರದ್ದೊಂದು ಮೂಕನಾಯಕ ಪತ್ರಿಕೆ ಇರ್ಬೋದು, ಎಲ್ಲವೂ ಪ್ರತಿಯೊಂದನ್ನು ಕೂಡ ಇವತ್ತಿನವರೆಗೂ ಇವತ್ತೇನು ಬರ್ತಾ ಇದೆ, ಟೈಮ್ಸ್ ಆಫ್ ಇಂಡಿಯಾ ಇರ್ಬೋದು, ಡೆಕ್ಕನ್ ಹೆರಾಲ್ಡ್ ಇರ್ಬೋದು ಅಥವಾ ಕನ್ನಡಪ್ರಭ, ಇಲ್ಲಿಯವರೆಗೂ ಕೂಡ ಅವರ ಒಂದು ಕಲೆಕ್ಷನ್ಸು ಅಷ್ಟು ಅಗಾಧವಾಗಿದೆ. ಆ ಒಂದು ಸಂಪದ್ಭರಿತ ನಾಲೆಡ್ಜಬಲ್ ಒಂದು ನ್ಯೂಸ್ ಪೇಪರ್ಗಳನ್ನ ಇವತ್ತಿನ ದಿನ ನಮ್ಮ ಗ್ರಂಥಾಲಯದಲ್ಲಿ ಇಟ್ಟಿರೋದ್ರಿಂದ ಮಕ್ಕಳಿಗೆ ಒಂದು ಎಜುಕೇಷನ್ ಸಿಗುತ್ತೆ. ಏನು ಪತ್ರಿಕೋದ್ಯಮ ಹೇಗೆ ಹೇಗೆ ಇವತ್ತಿನ ದಿನ ನಡೀತಾ ಇದೆ, ಆವತ್ತಿನ ಕಾಲದಲ್ಲಿ ಹೇಗೆ ಅದು ಪ್ರಿಂಟ್ ಆಗ್ತಾ ಇತ್ತು, ಇವತ್ತಿನ ಹೇಗೆ DTP ಮೂಲಕ ಹೇಗೆ ಆಗ್ತಾ ಇದೆ ಅನ್ನೋದು ಅವ್ರಿಗೊಂದು ವಿಚಾರ ಬರುತ್ತೆ. ಹಾಗೆ ಅಷ್ಟೇ ಅಲ್ಲದೆ ಬರೀ ನ್ಯೂಸ್ ಪೇಪರ್ಗಷ್ಟೇ ಸೀಮಿತವಾಗಿಲ್ದೇನೆ ಟಿಪ್ಪು ಸುಲ್ತಾನ್ ಕಾಲದಿಂದ ಹಿಡಿದು ವಿಕ್ಟೋರಿಯಾ ರಾಣಿಯ ಟೈಮ್ನಿಂದ ಇರ್ತಕ್ಕಂತಹ ಕಾಯಿನ್ಗಳು, ನಾಣ್ಯಗಳನ್ನು ಕೂಡ, ಮತ್ತು ಮಹಾನ್ ನಮ್ಮ ಭಾರತದ ಕರ್ನಾಟಕದ ಪ್ರತಿಭಾನ್ವಿತ ಹಾಗೂ ಮಹಾನ್ ಜನನಾಯಕರದ ಮುಖ ಛಾಯೆ ಇರತಕ್ಕಂತಹ ಕಾಯಿನ್ಗಳು ಕೂಡ ನಮ್ಮಲ್ಲಿ ಇವತ್ತಿನ ದಿನ ಪ್ರದರ್ಶನಕ್ಕಿಟ್ಟಿದ್ದಾರೆ. ಈ ಎಲ್ಲವೂ ಕೂಡ ಇತಿಹಾಸದ ಮಕ್ಕಳಿರ್ಬೋದು ಅಥವಾ ಯಾವುದೇ ವಿಭಾಗದ ಸೈನ್ಸು, ಕಾಮರ್ಸು, BA ಯಾವುದೇ ವಿಭಾಗದ ಮಕ್ಕಳು ಕೂಡ ಅದನ್ನು ನೋಡಿ ತುಂಬ ಆಶ್ಚರ್ಯ ಪಡ್ತಿದ್ದಾರೆ. ಹಾಗೂ ಇದು ಮೊಟ್ಟ ಮೊದಲ ಬಾರಿಗೆ ಆಗ್ತಾ ಇರ್ತದೆ ನಮ್ಮ ಕಾಲೇಜಿನ ಗ್ರಂಥಾಲಯದಲ್ಲಿ. ಇದನ್ನೆಲ್ಲ ಬಳಸ್ಕೊಳ್ತಾ ಇದ್ದಾರೆ. ಮಕ್ಕಳಿಗೆ ಒಂದು ಒಳ್ಳೆ ಮಾಹಿತಿ ಸಿಗ್ತಾ ಇರೋದು ತುಂಬ ಖುಷಿಯಾದಂತಹ ವಿಚಾರವಾಗಿದೆ ಸರ್.
ನಿಮ್ಮ ಹೆಸರು?
ಸರ್, ನಾನು ಡಾಕ್ಟರ್ ರೇಖಾ HR ಅಂತೇಳಿ ಗ್ರಂಥಪಾಲಕ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ.